ಇನ್ನು ಅಮೃತಧಾರೆ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸುತ್ತಿರುವಂತಹ ಛಾಯಾ ಸಿಂಗ್ ಅವರು ಇನ್ನು ನೆನಪು ಮಾತ್ರ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇವರಿಗೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಛಾಪನ್ನು ಮೂಡಿಸಿ ಒಳ್ಳೆ ಹೆಸರು ಮಾಡಿರುವಂಥ ಛಾಯಾ ಸಿಂಗ್ ಅವರು ಭೂಮಿಕಾ ಪಾತ್ರವನ್ನು ಇಲ್ಲಿ ಅಭಿನಯಿಸುತ್ತಿದ್ದಾರೆ. ಇನ್ನು ಇದರಲ್ಲಿ ಅವರದೇ ಮಗುನ ತಮ್ಮ ಮಗು ಅಂತ ಈಗಲೂ ಕೂಡ ಒಪ್ಪಿಕೊಳ್ಳೋ ಸಹ ತಯಾರೇ ಇಲ್ಲ. ಇನ್ನು ಇಂಥ ಸಂದರ್ಭದಲ್ಲಿ ಅಮೃತಧಾರೆ ಸೀರಿಯಲ್ ಈಗ ಮುಕ್ತಾಯದ ಹಂತಕ್ಕೆ ಬಂದು ಹೋಯಿತು ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ. ಹಾಗಾಗಿ ಇವರು ಈ ಸೀರಿಯಲಲ್ಲಿ ಇನ್ನು ಬಹುತೇಕ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಲಕ್ಷ್ಮೀ ನಿವಾಸ ಸೀರಿಯಲ್ ನೋಡ್ತಾ ಇರ್ಬೋದು, ಜಿ ವಾಹಿನಿಯಲ್ಲಿ ಬರ್ತಿರುವಂಥ ಅದ್ಭುತವಾದಂಥ ದೊಡ್ಡ ಸೀರಿಯಲ್ ಅಂತ ಕೂಡ ಇದನ್ನು ಹೇಳ್ಬೋದು. ಇಂಥ ಅದ್ಭುತವಾದಂಥ ಸೀರಿಯಲ್ನಲ್ಲಿ ತೆಲುಗುನಲ್ಲಿ ಇವರೇ ಅದು ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತಿರುವಂಥದ್ದು. ಹಾಗಾಗಿ ಅಲ್ಲಿ ಸಾಕಷ್ಟು ಬ್ಯುಸಿಯಾಗಿರೋದ್ರಿಂದ ಮತ್ತು ಅಲ್ಲಿಗೂ ಇಲ್ಲಿಗೂ ಟೈಮ್ ಶೆಡ್ಯೂಲ್ ಕೂಡ ಮಾಡೋಕ್ಕೆ ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಅಮೃತಧಾರೆ ಸೀರಿಯಲ್ನೇ ಮುಕ್ತಾಯನೂ ಕೂಡ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ಈ ಸೀರಿಯಲ್ ಮುಕ್ತಾಯ ಹಂತಕ್ಕೆ ಬಂದು ನಿಂತಿರೋದ್ರಿಂದ ಇಲ್ಲಿಗೆ ಕಂಪ್ಲೀಟಾಗಿ ಅಮೃತಧಾರೆ ಗುಡ್ ಬೈ ಹೇಳೋದ್ರ ಮೂಲಕ ಈ ನಿಲ್ಲವಾಗಲಿದ್ದಾರೆ. ಮತ್ತು ತೆಲುಗುನಲ್ಲಿ ಕಂಪ್ಲೀಟಾಗಿ ಆ್ಯಕ್ಟಿವ್ ಆಗಿ ಅವರು ಈಗಾಗಲೇ ಮಾಡ್ತಿದ್ದಾರೆ. ಆ ತೆಲುಗುನಲ್ಲಿ ಸೀರಿಯಲ್ ನೋಡ್ತಿರೋರಿಗೆ ಖಂಡಿತ ಇದು ಗೊತ್ತಿರುತ್ತೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಕೂಡ ಅಮೃತ.